HAVERI ಜಿಲ್ಲಾದ್ಯಂತ ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಸರ್ಕಾರದ ಸೌಲಭ್ಯಗಳು ಸಿಗಲಿ, ಮಧ್ಯವರ್ತಿಗಳಿಗೆ ಕಡಿವಾಣ ಹಾಕುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಅಧ್ಯಕ್ಷರು, ಸರ್ವ ಸದಸ್ಯರು ಮಾನ್ಯ ಜಿಲ್ಲಾ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಇಲಾಖೆ ಅಧಿಕಾರಿಗಳಾದ ಶ್ರೀಮತಿ ತರನುಂರವರಿಗೆ ಮನವಿ ಸಲ್ಲಿಸಿದರು. ಈ ಹೋರಾಟದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಲ್ಲಾ ಅಧ್ಯಕ್ಷರಾದ ಯಲ್ಲಪ್ಪ ಮರಾಠೆಯವರು ಮಾತನಾಡಿ, HAVERI ಜಿಲ್ಲಾದ್ಯಂತ ಸರ್ಕಾರದಿಂದ ಪರವಾನಗಿ ಪಡೆದ ಕೆಲವೊಂದು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಇಲಾಖೆಯಿಂದ ಸಂಘ ಸಂಸ್ಥೆಗಳು ಕೆಲವೊಂದು ಅಧಿಕಾರಿಗಳ ಜೊತೆ ಮಿಲಾಪಿಯಾಗಿ ನಿಜವಾದ ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರ ಕಾರ್ಡ್ಗಳನ್ನು ಮಾಡಲು ಹಣದ ಬೇಡಿಕೆಯನ್ನ ಇಟ್ಟು 1,000ದಿಂದ 1,500 ರೂಪಾಯಿ ಪಡೆದು ಕಾರ್ಡ್ಗಳನ್ನು ನೀಡುತ್ತಿವೆ. ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರ ಮಕ್ಕಳ ಮದುವೆಗೆ ಹಾಗೂ ಹೆರಿಗೆ ಭತ್ಯೆ ಮಂಜೂರು ಮಾಡಿಸಿಕೊಳ್ಳಲು 10,000ದಿಂದ 15,000ದವರೆಗೆ ಹಣವನ್ನ ಪಡೆದುಕೊಳ್ತಿದ್ದಾರೆ. ಆದ್ದರಿಂದ ತಾವುಗಳು ಈ ಅಕ್ರಮದಲ್ಲಿ ಭಾಗಿಯಾಗಿರುವ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಮಧ್ಯವರ್ತಿ ಸಂಘ ಸಂಸ್ಥೆಗಳ ಪರವಾನಗಿಯನ್ನ ರದ್ದುಗೊಳಿಸಬೇಕು ಮತ್ತು ಕಾರ್ಮಿಕರಿಗೆ ಇರುವ ಕಿಟ್ಗಳನ್ನು ಯಾವುದೇ ಮಧ್ಯವರ್ತಿ ಕೈಗೆ ಸಿಗದೆ ನೇರವಾಗಿ ಕಾರ್ಮಿಕರಿಗೆ ತಲುಪುವಂತೆ ಕ್ರಮ ಕೈಗೊಳ್ಳಬೇಕು ಹಾಗೂ ನಿಜವಾದ ಕಟ್ಟಡ ಮತ್ತು ಇತರೆ ಕಾರ್ಮಿಕರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕು. ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಸರ್ಕಾರದ ಸೌಲಭ್ಯಗಳು ಕಾರ್ಮಿಕರಿಗೆ ಸಿಗುವಂತಾಗಬೇಕು. ಈ ನಿಟ್ಟಿನಲ್ಲಿ ತಮ್ಮ ವ್ಯಾಪ್ತಿಗೆ ಬರುವ ಅಧಿಕಾರಿಗಳಿಗೆ ನಿರ್ದೇಶನ ನೀಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಸಂಘಟನೆ ಅಂತ ಅಕ್ರಮ ಎಸಗುವ ಮತ್ತು ಹಣದ ಬೇಡಿಕೆಯನ್ನು ಇಟ್ಟು ಬಡ ಕಾರ್ಮಿಕರಿಗೆ ತೊಂದರೆ ಕೊಡುವ ಅಧಿಕಾರಿಗಳ ಮತ್ತು ಸಂಘ ಸಂಸ್ಥೆಗಳ ವಿರುದ್ಧ ಪ್ರತಿಭಟನೆಗೆ ಇಳಿಯಬೇಕಾಗುತ್ತದೆ ಅಂತ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಗೀತಾಬಾಯಿ ಲಮಾಣಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯೂಸುಫ್ ಸೈಕಲ್ಗಾರ್, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಖಲಂದರ್ ಯಲದಹಳ್ಳಿ, HAVERI ತಾಲೂಕಾ ಮಹಿಳಾ ಅಧ್ಯಕ್ಷ ನಾಗಮ್ಮ ಕಾಳೇರ್, ಹಾನಗಲ್ ತಾಲೂಕಾ ಮಹಿಳಾ ಅಧ್ಯಕ್ಷ ನೇತ್ರ ಕಟ್ಟಿಮನಿ, ಬ್ಯಾಡಗಿ ತಾಲೂಕಾ ಅಧ್ಯಕ್ಷ ಬಸವರಾಜ್ ಪಟ್ಟಣ್ ಶೆಟ್ಟಿ, ದಾದಾಪೀರ್ ಮಲ್ಲಾಡದ್, ರಾಜಾಬಕ್ಷ್ ಮಾನೇಗಾರ್, ಮೈಮುದ್ದೀನ್ ಸಾಬ್ ಮುಲ್ಲಾ, ಹಬೀಬ್ ದಾರುಗಾರ್, ಚಂದ್ರಕಲಾ ಕಟ್ಟಿಮನಿ, ನೇತ್ರಾವತಿ ಕನವಳ್ಳಿ, ಮಮತಾ ಹೊನ್ನಜ್ಜಿಯವರ್ ಸೇರಿದಂತೆ ಇನ್ನೂ ಅನೇಕ ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು.
ವರದಿಗಾರರು Basavaraj H, Just Kannada TV, Haveri.
ಸಲಹೆ ಬಂದಿರ್ತವೆ. ಆ ಟೈಮಿಗೆ ಫೋನ್ ಪಿಕ್ ಮಾಡ್ಬೇಕು. ಯಾರಾಗಲಿ, ನಾವಾಗಲಿ, ಸಾಮಾನ್ಯ ಜನ ನಿಮ್ಮ ಹತ್ರ ಬೇರೆ ವಿಚಾರ ಇಟ್ಕೊಂಡ್ ಬರಂಗಿರಲ್ಲ. ಅದೇ ಕಾರ್ಮಿಕರಿಗೆ ಅನ್ಯಾಯ ಆದಾಗ ನೀವು ಈ ಕಡೆ ಫೋನ್ ಮಾಡ್ಬೇಕು, ಅಂತ ಟೈಮಿಗೆ ಫೋನ್ ರಿಸೀವ್ ಮಾಡ್ಬೇಕು. ನಾನೇ ಫೋನ್ ಎಷ್ಟೋ ಸಲ ಹಚ್ಚಿದ್ರೆ ಎತ್ತದಲ್ಲ ನೀವು ಫೋನ್. ಕೆಲವೊಂದು ಸಂಘ ಸಂಸ್ಥೆಗಳು ಈಗೇನು ಹೇಳಿದ್ರಲ್ಲ ನಮ್ಮ ಕಾರ್ಯದರ್ಶಿಯವರು, ಆ ಸಂಘ ಸಂಸ್ಥೆ ಮೇಲೆ ಕ್ರಮ ಆಗಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಹೆಜ್ಜೆ ಮುಂದೆ ಕಾನೂನು ತೆಗೆದುಕೊಳ್ಳೋಕ್ಕಿಂತ ಮುಂಚೆ ನೀವು ಎಚ್ಚೆತ್ತುಕೊಂಡು ಇಡೀ ಜಿಲ್ಲಾದ್ಯಂತ, ವಿಶೇಷವಾಗಿ ರಾಣೆಬೆನ್ನೂರಲ್ಲಿ ಕೆಲವೊಂದು ಸಂಘ ಸಂಸ್ಥೆಗಳು 1000 ರೂಪಾಯಿ, 1500 ರೂಪಾಯಿ, 2000 ರೂಪಾಯಿ ಬೇಡಿಕೆ ಇಟ್ಟು ಕಾರ್ಡ್ಗಳು ಮಾಡ್ತವೆ. ನಿಜವಾದ ಫಲಾನುಭವಿಗಳಿಗೆ ಕಾರ್ಡುಗಳು ಸಿಗ್ತಾ ಇಲ್ಲ.